Dharmasthala ಬುರುಡೆ ಕೇಸ್ ಶಾಗೆ ರಾಜ್ಯ ಬಿಜೆಪಿ ದೂರನ್ನು ನೀಡಿರುವಂಥದ್ದು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ದೂರಿನ ಸುರಿಮಳೆಯನ್ನು ಗೈಯಲಾಗಿದೆ ಅಮಿತ್ ಶಾ ಅವರ ಬಳಿ. ವಿಜಯೇಂದ್ರ ನೇತೃತ್ವದಲ್ಲಿ ಅಮಿತ್ ಶಾಗೆ ವಿವರಣೆಯನ್ನ ನೀಡಲಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದ ಬಿಜೆಪಿ ನಿಯೋಗ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭೇಟಿ ಮಾಡಿ ಧರ್ಮಸ್ಥಳ ಬುರುಡೆ ಕೇಸ್ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ ಅಂತ ದೂರು ಸಲ್ಲಿಸಿತು. ವಿಜಯೇಂದ್ರ ಜೊತೆ ವಿಪಕ್ಷ ನಾಯಕ r ashoka, Chalavadhi narayaswamy, ಮಂಗಳೂರು ಭಾಗದ ಶಾಸಕರು, ಸಂಸದರು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶಾಸಕ ಎಸ್ಆರ್ ವಿಶ್ವನಾಥ್ ನಿಯೋಗದಲ್ಲಿ ಭಾಗಿಯಾಗಿದ್ರು. ಬರೀ ಹೇಳಿಕೆ ಬಿಟ್ಟು ಹೋರಾಟ ಮಾಡಿ ಅಂತ ಅಮಿತ್ ಶಾ ಇದೇ ಸಂದರ್ಭದಲ್ಲಿ ಸೂಚನೆಯನ್ನು ಕೂಡ ಬಿಜೆಪಿ ನಾಯಕರುಗಳಿಗೆ ಕೊಟ್ಟಿದ್ದಾರೆ ಎನ್ನುವುದನ್ನು ಹೇಳಲಾಗ್ತಾ ಇದೆ. ಧರ್ಮಸ್ಥಳ ಬುರುಡೆ ಪ್ರಕರಣ ದೆಹಲಿ ತಲುಪಿದ್ದು ಅಮಿತ್ ಶಾ ಖುದ್ದಾಗಿ ಅಖಾಡಕ್ಕೆ ಇಳಿದಿರುವ ಸೂಚನೆ ದೊರೆತಿದೆ. ಬಿಜೆಪಿ ನಿಯೋಗದಿಂದ ರಾಜ್ಯದ ಸ್ಥಿತಿಗತಿಗಳು ಕುರಿತು ಮಾಹಿತಿ ಪಡೆದ ಅಮಿತ್ ಶಾ, ನೀವು ಕೇವಲ ಹೇಳಿಕೆಗಳಿಗೆ ಸೀಮಿತರಾಗಬೇಡಿ, ಒಗ್ಗಟ್ಟಾಗಿ ಹೋರಾಟ ಮಾಡಿ, ಪಕ್ಷದ ಬೆನ್ನಿಗೆ ನಿಂತಿರುವ ಜನರ ಪರ ನೀವು ಒಗ್ಗಟ್ಟಾಗಿ ಹೋರಾಟ ಮಾಡಿ ಅಂತ ನಾಯಕರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ ಅಂತ ತಿಳಿದು ಬಂದಿದೆ. ನೋಡಿ, ಬಿಜೆಪಿಗರು ಮೊದಲಿಗೆ ಇದೊಂದು ತುಂಬಾ ಸೆನ್ಸಿಟಿವ್ ಆದಂಥ ವಿಚಾರ, ಇದನ್ನ ಹೋರಾಟ ಮಾಡಬೇಕು, ನಮ್ಮ ನಿಲುವು ಒಂದೇ ಆಗಿರಬೇಕು, ಸ್ಪಷ್ಟವಾಗಿರ್ಬೇಕು ಅನ್ನೋದು ಅವ್ರ ತಲೆಗೆ ಹೋಗ್ಲಿಲ್ಲ. ಯಾವಾಗ SIT ತನಿಖೆ ಕೊಡ್ತೀವಿ ಅಂದಾಗ ಸ್ವಾಗತ ಮಾಡಿದ್ರು, ಓ ಕೊಡಿ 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 ಅಂತ. ಬಟ್ ಯಾವಾಗ ಅಲ್ಲಿ ಯಾವುದೇ ಮೃತದೇಹ ಸಿಗ್ತಾ ಇಲ್ಲ ಅಥವಾ ಇದೊಂದು ಷಡ್ಯಂತ್ರ ಅನ್ನೋದು ಗೊತ್ತಾಯಿತು, ಗೃಹ ಸಚಿವರನ್ನ ಹೊರತುಪಡಿಸಿ DK Shivakumar ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಇದು ಷಡ್ಯಂತ್ರ. ಆಗ ನೋಡಿ ಬಿಜೆಪಿಗರು ಅಲರ್ಟ್ ಆಗ್ಬಿಡ್ತಾರೆ. ಓ ಇದು ಷಡ್ಯಂತ್ರ ಅಂತ ಅಂದಾಗ ಷಡ್ಯಂತ್ರ ಮಾಡಿದವ್ರ ವಿರುದ್ಧ ತಿರುಗಿ ಬೀಳಲ್ಲ ಬಿಜೆಪಿಗರು, ಕಾಂಗ್ರೆಸ್ ಅವ್ರ ವಿರುದ್ಧ ತಿರುಗಿ ಬೀಳ್ತಾರೆ. ಓ ಕಾಂಗ್ರೆಸ್ಸಿಂದನೇ ಹಿಂಗಾಗ್ತಿದೆ ಹಂಗಾಗ್ತಿದೆ ಅಂತ ಸದನದಲ್ಲಿ SITಗೆ ವಹಿಸ್ತೀವಿ ಅಂದಾಗ ಇವರೆಲ್ಲ ಗಪ್ಚುಪ್ಪಾಗಿದ್ರು. ಈಗ ಹೋರಾಟ ಇನ್ನೊಂದು ಮತ್ತೊಂದು ಅಂತ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕೇಂದ್ರ ಗೃಹ ಸಚಿವರಿಗೆ ಅಮಿತ್ ಶಾ ಅವರಿಗೆ ಇದ್ರ ಬಗ್ಗೆ ಮಾಹಿತಿ ನೀಡಿರೋದು. ಅದಕ್ಕೆ ಅವರು ನೀವು ಬರೀ ಸ್ಟೇಟ್ಮೆಂಟ್ ಕೊಟ್ಕೊಂಡೇ ಕುತ್ಕೋಬೇಡಿ, ಅದರಿಂದ ಏನು ಉಪಯೋಗ ಇಲ್ಲ, ಬೀದಿಗಿಳಿರಿ, ಹೋರಾಟ ಮಾಡಿ, ಇದರ ಲಾಭ ಬೇಕಲ್ಲ ಬಿಜೆಪಿಗೆ. ಎಲ್ಲವೂ ಕೂಡ ರಾಜಕೀಯ ಲೆಕ್ಕಾಚಾರ. ಸೊ ಪ್ರತಿಯೊಬ್ಬರೂ ಕೂಡ, ಅದು ಕಾಂಗ್ರೆಸ್ ಆಗಲಿ, JDS ಆಗಲಿ, BJP ಆಗಲಿ, ಯಾರೇ ಆಗಲಿ, ತಮ್ಮ ಹೋರಾಟ ಅಥವಾ ತಮ್ಮ ಸ್ಪಷ್ಟವಾದಂಥ ನಿಲುವು, ತಮ್ಮ ಅಗ್ರೆಸಿವ್ನೆಸ್, ಇದರಿಂದ ಪಕ್ಷಕ್ಕೆ ಯಾವ ಥರದ ವರ್ಚಸ್ಸು ಬರುತ್ತೆ, ಪಕ್ಷಕ್ಕೆ ಇದರಿಂದ ಯಾವ ಥರ ಲಾಭ ಬರುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಹಿಂದೂ ಅಜೆಂಡಾ, ಹಿಂದೂ ಬೇಸ್ ಮೇಲೇ BJP ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರೋದು. ಸೊ ಇದೊಂದು ಹಿಂದುತ್ವಕ್ಕೆ ಸಂಬಂಧಪಟ್ಟ, ಹಿಂದೂ ದೇವಾಲಯಗಳಿಗೆ ಸಂಬಂಧಪಟ್ಟ, ಹಿಂದೂ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರ ಆಗಿರೋದ್ರಿಂದ ಈಗ ನಾವು ಉಗ್ರ ಹೋರಾಟವನ್ನು ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾ ಇರೋದು. ಕೇಂದ್ರ ಗೃಹ ಸಚಿವರು ಕೂಡ ಅದನ್ನೇ ಸಲಹೆ ಕೊಟ್ಟಿದ್ದಾರೆ ಅಂತ. ನೀವು ಮಾತಾಡೋದನ್ನ ಬಿಟ್ಟು ಕಣ್ಕಂಡಲ್ಲಿ ಮೈಕೆಲ್ಲ ಸಿಕ್ದಲ್ಲೆಲ್ಲ ಬಾಯಿ ಬಡ್ಕೊಳ್ಳೋದು ಬಿಟ್ಟು ಬೀದಿಗಿಳಿರಿ, ರಸ್ತೆಗಿಳಿರಿ, ಹೋರಾಟ ಮಾಡಿ, ಪಾದಯಾತ್ರೆ ಮಾಡಿ, ರ್ಯಾಲಿ ಮಾಡಿ, ಪ್ರತಿಭಟನೆ ಮಾಡಿ ಅಂತ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಅಮಿತ್ ಶಾ ಅವರಿಗೆ ಹಿಂದೆನೇ ಧರ್ಮಸ್ಥಳದ ವಿಚಾರ ಗೊತ್ತಿತ್ತು. ಕೇರಳದ ಸಂಸದರೊಬ್ಬರು ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದ್ರು. ಹಾಗಾಗಿ ಧರ್ಮಸ್ಥಳ ಬುರುಡೆ ವಿಚಾರ ಅಮಿತ್ ಶಾ ಅವರಿಗೆ ಗೊತ್ತಿಲ್ಲ ಅಂತನೂ ಅಲ್ಲ, ಅಥವಾ ರಾಜ್ಯ BJP ನಾಯಕರು ಹೇಳೇ ಗೊತ್ತಾಯಿತು ಅಂತನೂ ಅಲ್ಲ, ಈ ಹಿಂದೆ ಕೂಡ ಪತ್ರ ಬರೆದಿದ್ದು ಇದೆ, ಆಗಲೇ ಅವರಿಗೆ ವಿಚಾರಗಳು ಗೊತ್ತಿತ್ತು.